ಹಲವಾರು ದಿನಗಳಿಂದ ನನ್ಗೆ ಗೊತ್ತಿರುವ ಡಾಕ್ಯುಮೆಂಟ್ಗಳ ಬಗ್ಗೆ ನಿಮಗೆ ಅವೇರ್ನೆಸ್ ತಿಳಿಸ್ತಾ ಇದ್ದೀನಿ. ನಿಮಗೂ ಅವೇರ್ನೆಸ್ ಬರ್ತಾ ಇದೆ ಅನ್ಕೊಂಡೆ ಈ ತರದ ವಿಡಿಯೋಗಳು ಮಾಡ್ತಾ ಇರೋದು. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ Instragram ಐಡಿನೂ ಇದೆ, ಅಲ್ಲೂ ಫಾಲೋ ಆಗಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿಗೆ ಹೋಗ್ತಾ ಇದ್ದೀನಿ. ತುಂಬಾ ಇಂಪಾರ್ಟೆಂಟ್ ಮಾಹಿತಿ ಇದು, ಮಿಸ್ ಮಾಡ್ಕೊಂಬಿಡಿ. BBMP ಲಿಮಿಟ್ಸ್ಗಳಲ್ಲಿ 5 ಲಕ್ಷಕ್ಕೂ ಹೆಚ್ಚಿನ ಸ್ವತ್ತುಗಳಿಗೆ ಖಾತಾನೇ ಇಲ್ಲ ಅಂತ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಆ ಎಲ್ಲ ಪ್ರಾಪರ್ಟಿಗಳಿಗೆ ಈ ಖಾತಾ ಕೊಡಕ್ಕೆ ಸಜ್ಜಾಗಿದೆ ಈಗ. ನಮಸ್ಕಾರ ಎಲ್ಲರಿಗೂ. ಬೆಳಗ್ಗೆನೆ ಈ ಮಾಹಿತಿ ತಿಳಿಸೋಣ ಅಂತ ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಸ್ವಲ್ಪ ಡಿಸ್ಟರ್ಬೆನ್ಸ್ಗಳು ಇರ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ವರ್ಷ ನೀವು ಯಾರ್ಯಾರು ಪ್ರಾಪರ್ಟಿ ಓನರ್ಗಳಿದ್ದೀರೋ, BBMP limits ಆಗಲಿ ಅಥವಾ ಪಂಚಾಯತಿ ಲಿಮಿಟ್ ಆಗಲಿ, ರಿಜಿಸ್ಟರ್ ಆಗಿದೆಯಲ್ವಾ ನಿಮ್ಮ ಪೇಪರು, ನಿಮ್ಗೆಲ್ಲ ಗುಡ್ ನ್ಯೂಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂದಾಗ, BBMP limits ಅಲ್ಲಿ ನಿಮ್ಮ ಪ್ರಾಪರ್ಟಿ ಇದೆಯಾ, ನೀವು ಟ್ಯಾಕ್ಸ್ ಕಟ್ತಾ ಇದ್ದೀರಾ, ಅಥವಾ BBMP limits ಅಲ್ಲಿ ನಿಮ್ಮ ಪ್ರಾಪರ್ಟಿ ಇದ್ದು ನೀವು ಟ್ಯಾಕ್ಸ್ ಕಟ್ಟೇ ಇಲ್ವಾ ಇವತ್ತವರೆಗೂ, ಇಬ್ರಿಗೂ ಒಂದು ನ್ಯೂಸ್ ಇದೆ. ಏನಪ್ಪಾ ಅದು ಅಂದಾಗ, ನಿಮ್ಮ ಎಲ್ಲ ಪ್ರಾಪರ್ಟಿಗಳಿಗೆ ಈ ಸ್ವತ್ತು ಕೊಡಕ್ಕೆ BBMP ready ಮಾಡಿದೆ ಒಂದು ಸಾಫ್ಟ್ವೇರ್. ಕೆಲವು ದಿನಗಳ ಹಿಂದೆ ನಾನು ವಿಡಿಯೋ ಮಾಡಿ ಅವೇರ್ನೆಸ್ ಕೊಟ್ಟಿದ್ದೆ, ನಿಮ್ಮ ಪ್ರಾಪರ್ಟಿಗಳಿಗೆ ಏನೇನು ಹಳೆಯ ದಾಖಲಾತಿಗಳಾಗ್ಲಿ ಅಥವಾ ನಿಮ್ಮ ದಾಖಲೆಗಳಾಗ್ಲಿ ಅಥವಾ ನಿಮ್ಮ EC ಆಗಲಿ, ನಿಮ್ಮ ಸೈಟಿನ ಭಾವಚಿತ್ರನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಸರ್ಕಾರ ಯಾವಾಗ ಏನ್ ಸ್ಕೀಮ್ ತರುತ್ತೆ ಅಂತ ಗೊತ್ತಿರಲ್ಲ. ಸೊ ನೀವು ಡಾಕ್ಯುಮೆಂಟ್ ರೆಡಿ ಮಾಡಿ ಇಟ್ಕೊಂಡಿದ್ರೆ ನಿಮ್ಗೆ ಸೇಫ್ಟಿ ಅಂತ ತಿಳಿಸಿದ್ದೆ. ನೋಡಿ, ಈಗ ರೆಡಿ ಆಗಿದೆ. ಈ ವಿಡಿಯೋ ಮಾಡಕ್ಕೆ ಇನ್ನೊಂದು ಕಾರಣ ಏನಪ್ಪಾ ಅಂದಾಗ, ಎಷ್ಟೋ BBMP limits ಗಳಲ್ಲಿ DC conversion ಆಗಿದೆ, ನಿಮ್ದು ಏ ಖಾತಾ ಅಂತ ಎಷ್ಟೋ ಪ್ರಾಪರ್ಟಿಗಳನ್ನ ರಿಜಿಸ್ಟರ್ ಮಾಡಿ ಕೊಟ್ಬಿಟ್ಟಿದ್ದಾರೆ ಅಂತ. ಎಷ್ಟೋ ಪ್ರಾಪರ್ಟಿಗಳಿಗೆ ಇವತ್ತಿಗೂ ಟ್ಯಾಕ್ಸ್ ಆಗ್ಲಿ ಅಥವಾ ಖಾತಾ ಆಗ್ಲಿ ಅವ್ರ ಹೆಸರು ತಗೊಳಕ್ ಆಗ್ತಾ ಇರ್ಲಿಲ್ಲ. ಸೊ ಆ ಪ್ರಾಪರ್ಟಿಗಳಿಗೂ ನೀವು ಡಾಕ್ಯುಮೆಂಟ್ಸ್ಗಳನ್ನ ಸಬ್ಮಿಟ್ ಮಾಡಿದ್ರಿ ಅಂದಾಗ ನಿಮಗೂ ಖಾತಾ ಸಿಗಬಹುದು. ವೆಬ್ಸೈಟ್ ಲಿಂಕ್ ಕೊಡಿ ಸರ್ ಅಂತ ನೀವು ಕೇಳ್ಬೋದು. ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ ವೆಬ್ಸೈಟ್ ಲಿಂಕ್. ನೀವು ಲಿಂಕ್ ಓಪನ್ ಮಾಡಿ ನೀವು ಹೇಗೆ ಅಪ್ಲಿಕೇಶನ್ ಫಿಲ್ ಮಾಡಬೇಕು ಅನ್ನೋದನ್ನೆಲ್ಲ ನೋಡ್ಕೊಬೋದು. ಗೊತ್ತಿಲ್ಲ ಅಂದಾಗ ನೆಕ್ಸ್ಟ್ ವಿಡಿಯೋಲಿ ಈ ಟ್ಯಾಕ್ಸ್ ಕಟ್ತಾ ಇರೋರ್ಗೆ ಹೇಗೆ, ಟ್ಯಾಕ್ಸೇ ಕಟ್ಟಿಲ್ದಿರೋರ್ಗೆ ಹೇಗೆ, ಏನೇನು ಡಾಕ್ಯುಮೆಂಟ್ಗಳು ಬೇಕು ಅನ್ನೋದನ್ನೆಲ್ಲ ನೆಕ್ಸ್ಟ್ ವಿಡಿಯೋಲಿ ತಿಳಿಸ್ತೀನಿ. ಸೊ BBMP limits ಅಲ್ಲಿರುವ ಇವತ್ತವರೆಗೂ ಟ್ಯಾಕ್ಸು ಕಟ್ಟಿಲ್ದಿರ ಇರುವ ಎಲ್ಲ ಪ್ರಾಪರ್ಟಿಗಳಿಗೂ ಈ ಖಾತಾ ಭಾಗ್ಯ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಂಬೇಡಿ.